ಕೇವಲ ಪ್ರೀತಿಯಿಂದ ಒಂದು ಸಂಬಂಧ ಉಳಿಯೋದಿಲ್ಲ. ಮಾತು ಮತ್ತು ಮನಸ್ಸಿದೆಯಲ್ಲ, ಇದು ತುಂಬ ಮುಖ್ಯ ಸಂಬಂಧಕ್ಕೆ. ನಮ್ಮಲ್ಲಿ ಒಂದು ಸಂಪ್ರದಾಯ, ಮದುವೆ ಆದಮೇಲೆ ಕನಿಷ್ಠ ಒಂದು 5 ವರ್ಷ 10 ವರ್ಷ ಈ ಥರ ಗೌರಿ ಪೂಜೆಯನ್ನು ಮಾಡಲೇಬೇಕು ಮನೆಯಲ್ಲಿ ಅಂತ.
ಹ್ಮ್ ಹ್ಮ್.
ಯಾಕೆ ಅಂತ, ಈ ದಾಂಪತ್ಯ ಚೆನ್ನಾಗಿರಬೇಕು ಅಂದರೆ ಶಿವ ಮತ್ತು ಪಾರ್ವತಿಯ ಅನುಗ್ರಹ ಬೇಕು ಎಂಬುದಾಗಿ ಒಂದು ಸಂಪ್ರದಾಯ.
ಓಕೆ.
ಎಷ್ಟು ಚೆನ್ನಾಗಿದೆ ಯೋಗ ವಿಜ್ಞಾನ ಅದರ ಹಿಂದೆ ಅಂತ ಇವತ್ತು ತಿಳ್ಕೊಳ್ಳೋಣ. ಶಿವ ಮನೋಕಾರಕ, ಪಾರ್ವತಿ ಮಾತು. ಇವತ್ತು ಗಂಡ ಹೆಂಡತಿಯ ನಡುವೆ ಹಲವಾರು ಸಮಸ್ಯೆಗಳು, ಡಿವೋರ್ಸ್ ಎಲ್ಲ ಆಗ್ತಾ ಇದೆ. ಮುಖ್ಯ ಕಾರಣ ಕೇವಲ ಪ್ರೀತಿಯಿಂದ ಒಂದು ಸಂಬಂಧ ಉಳಿಯೋದಿಲ್ಲ. ಎಷ್ಟು ದಿವಸ ಪ್ರೀತಿ ಮಾಡ್ತಾ ಇರಲಿಕ್ಕಾಗತ್ತೆ? ಪ್ರೀತಿ ಎಷ್ಟು ಮುಖ್ಯವೋ ಅದಕ್ಕಿಂತ ಮುಖ್ಯ ಒಂದು ಗೌರವ, ಇಬ್ಬರಿಗೆ ಪರಸ್ಪರ ರೆಸ್ಪೆಕ್ಟ್ ಇರಬೇಕು.
ಹ್ಮ್
ಮತ್ತು ಈ ಮಾತು ಮತ್ತು ಮನಸ್ಸಿದೆಯಲ್ಲ, ಇದು ತುಂಬ ಮುಖ್ಯ ಸಂಬಂಧಕ್ಕೆ. ಶಿವನ ಅನುಗ್ರಹ ಇಲ್ಲ ಅಂದರೆ ನಮ್ಮ ಮನಸ್ಸು ಶಾಂತವಾಗಿರಲಾರದು, ಮನಸ್ಸು ನಮ್ಮ ಹತೋಟಿಗೆ ಬರೋದಿಲ್ಲ.
ಹ್ಮ್
ಆದ್ದರಿಂದ ಶಿವನ ಅನುಗ್ರಹದಿಂದ ಮನಸ್ಸನ್ನು ನಾವು ಚೆನ್ನಾಗಿಟ್ಕೋಬೇಕು. ಈ ಮನಸ್ಸು ಚೆನ್ನಾಗಿದ್ದಾಗ ಮಾತು ಚೆನ್ನಾಗಿ ಬರ್ತದೆ. ಈ ಮನಸ್ಸು ಮಾತು ಸಂವಹನ ಸರಿಯಾಗಿತ್ತು ಅಂತಾದರೆ ಸಂಬಂಧ ಚೆನ್ನಾಗಿರ್ತದೆ. ಒಂದು, ನಮ್ಮ ಮನಸ್ಸನ್ನು ನಾವು ಸರಿಯಾಗಿ ಇಟ್ಕೊಂಡು ಸರಿಯಾಗಿ ಮುಂದೆ ಇದ್ದವರಿಗೆ ನೋವಾಗದಂತೆ ಮಾತಾಡೋದು. ಹಾಗೆಯೇ ಮುಂದೆ ಇದ್ದವರು ಪತಿ ಆಗ್ಬೋದು, ಪತ್ನಿ ಆಗ್ಬೋದು, ಸಂಗಾತಿಯ ಮಾತನ್ನು ಕೇಳಿಸಿಕೊಂಡಾಗ ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಯಾವಾಗ ಸರಿಯಾಗಿ ಅರ್ಥ ಆಗುವಂತೆ ಮಾತಾಡಿದಾಗ, ಮಾತಾಡಿದ್ದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಬದುಕಲ್ಲಿ 99% ಪ್ರಾಬ್ಲಮ್ಗಳು ಬರೋದಿಲ್ಲ. ನಮ್ಮ ಬಹುತೇಕ ಗಲಾಟೆಗಳಿಗೆ, ಮನಸ್ತಾಪಗಳಿಗೆ, ಡಿವೋರ್ಸ್ಗಳಿಗೆ ಕಾರಣ ಏನು ಅಂದರೆ, ಇಬ್ಬರು ಒಳ್ಳೆಯವರು ಇರ್ತಾರೆ, ಆದರೆ ಒಬ್ಬರ ಭಾವನೆ ಇನ್ನೊಬ್ಬರಿಗೆ ಅರ್ಥ ಆಗೋದಿಲ್ಲ, ಅರ್ಥ ಮಾಡಿಕೊಳ್ಳೋದಿಲ್ಲ, ಸರಿಯಾಗಿ ಸಂವಹನ ಆಗೋದಿಲ್ಲ. ಈ ಶಿವ ಮತ್ತು ಪಾರ್ವತಿಯ ಅನುಗ್ರಹ ವಿಶೇಷವಾಗಿ ನಾವು ಪಡೆದುಕೊಂಡಾಗ ಈ ಆಚರಣೆಯ ಮೂಲಕ, ವ್ರತಗಳ ಮೂಲಕ, ಅನುಷ್ಠಾನದ ಮೂಲಕ ನಮಗೆ ಸರಿಯಾದ ಮನಸ್ಸು, ಸಮಚಿತ್ತತೆ ಮತ್ತು ಮನಸ್ಸಲ್ಲಿ ಇರೋ ಭಾವನೆಯನ್ನು ಸಂಗಾತಿಗೆ ಬೇಸರ ಆಗದಂತೆ ಮಾತಾಡೋದು, ಸಂಗಾತಿ ಮಾತಾಡಿದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅನ್ಯೋನ್ಯವಾಗಿ ಬದುಕಲಿಕ್ಕೆ ಶಿವ ಪಾರ್ವತಿಯ ಅನುಗ್ರಹ ತುಂಬ ಮುಖ್ಯ. ಆದ್ದರಿಂದ ಮದುವೆ ಆದ ಕೂಡಲೇ ನಮ್ಮಲ್ಲಿ ಈ ಸ್ವರ್ಣಗೌರಿ ವ್ರತವನ್ನು ನಮ್ಮ ಹಿರಿಯರು ನಮಗೆ ತಂದುಕೊಟ್ರು. ನಮ್ಮವರು ಅದಕ್ಕೆ ನೂರಾರು ವರ್ಷ ಅದು ಎಷ್ಟೇ ಮನಸ್ತಾಪಗಳು ಗೊಂದಲಗಳಿದ್ದರೂ ಕೂಡ ಒಟ್ಟಿಗೆ ಪರಸ್ಪರವಾಗಿ ಬದುಕ್ತಾ ಬಂದರು.
ಹ್ಮ್ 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 ಹ್ಮ್.
ಮತ್ತೆ ಅದನ್ನು ರೂಢಿಸಿಕೊಂಡ್ರೆ ಅನ್ವರ್ಥವಾಗಿ ಯೌಗಿಕವಾಗಿ ಈ ಹಬ್ಬ ಹರಿದಿನ ಆಚರಣೆಗಳನ್ನು ನಾವು ಮಾಡ್ತಾ ಬಂದರೆ ನಿಜವಾಗಿಯೂ ಸಂಬಂಧ ಸುಧಾರಿಸುತ್ತೆ.
ಖಂಡಿತ, ನಿಜಕ್ಕೂ ಹೌದು. ನೀವು ಹೇಳ್ದಾಗೆ ಯಾವುದೇ ದೇವರನ್ನ ಕೂಡ ಈಗ ಗೌರಿ ಹಬ್ಬ ಅಂದಿದ ತಕ್ಷಣ ಗೌರಿ ಮಾತೆಯನ್ನ ಮಾತ್ರ ನಾವು ಪೂಜೆ ಮಾಡೋದಿಲ್ಲ, ಜೊತೆಗೆ ಗಂಡ ಅರ್ಧನಾರೀಶ್ವರ ಶಿವಪ್ಪನನ್ನು ಕೂಡ ನಾವು ಪೂಜೆ ಮಾಡ್ಬೇಕಾಗುತ್ತೆ.
ಹೌದು ಹೌದು ಹೌದು.
ಯಾಕೆ ಒಬ್ಬರನ್ನೇ ಪೂಜೆ ಮಾಡಬಾರ್ದು ಅಂತ ಹೇಳ್ತೀರಾ?
ಈಗ ನಿಮ್ಮನ್ನೇ ಆಗಲಿ, ಈಗ ನಿಮಗೆ ಮದುವೆ ಆಗಿರ್ತದೆ, ನಿಮ್ಮ ಗಂಡನ್ನ ಕರೀದೆ ನಿಮ್ಮೊಬ್ಬರನ್ನೇ ಕರೆದ್ರೆ ಅಲ್ಲಿ ಹೋದರೆ, ಹೋಗಿ ಬಂದರೆ ನಿಮಗೆ ಹೋದ ಜಾಗದಲ್ಲಿ ನೆಮ್ಮದಿ ಇರ್ತದ? ಹೋಗಿ ಬಂದ ಮೇಲೆ ನಿಮ್ಮ ಮನೆಯಲ್ಲಿ ನಿಮ್ಗೆ ನೆಮ್ಮದಿ ಇರ್ತದ?
ಹ್ಮ್ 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 ಇಲ್ಲ.
ಅಥವಾ ನಿಮ್ಮನ್ನು ತಾತ್ಸಾರ ಮಾಡಿ ಗಂಡನ್ನ ಮಾತ್ರ ಕರೆದು ಗಂಡ ಹೋಗಿ ಬಂದರೆ ನೀವು ಮನೆಯಲ್ಲಿ ಅವ್ರನ್ನ ಸೇರಿಸ್ಕೊಳ್ತೀರಾ ನೈಟು?
ಹ್ಮ್ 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 ಪತಿ ಪತ್ನಿಯರಿಬ್ಬರನ್ನು ಆರಾಧಿಸ್ಬೇಕು.
ನೆಮ್ಮದಿಯಾಗಿರುತ್ತಾ ನಿಮ್ಮ ಬದುಕು? ಸಮಭಾವ, ಅದಕ್ಕೆ ಪ್ರೀತಿ ಅಂತ ಕರೆಯೋದು.
ಹ್ಮ್
ಈ ಪ್ರೀತಿ ಅನ್ನೋದು ಸಮಾನ ಮನಸ್ಕರ ನಡುವೆ ಉಂಟಾಗುವಂಥದ್ದು.
ಹ್ಮ್
ಅಲ್ಲಿ ಯಾರು ಮೇಲೂ ಅಲ್ಲ, ಯಾರು ಕೀಲು ಅಲ್ಲ, ಸಮಭಾವವೇ ಪ್ರೀತಿ.
ಹ್ಮ್ ಹ್ಮ್ ಹ್ಮ್
ಪ್ರೀತಿ ಅನ್ನೋದು ಇಬ್ಬರು ಸಮಾನ ಮನಸ್ಕರ ನಡುವೆ ಬದುಕಿನ ಎಲ್ಲ ಕಷ್ಟ ಸುಖಗಳನ್ನು ಸಮಾನವಾಗಿ ಹಂಚಿಕೊಂಡು ಬದುಕಲಿಕ್ಕೆ ಯಾರು ಸಿದ್ಧರಾಗಿದ್ದಾರೆ ಅವರ ನಡುವೆ ಇರುವ ಆ ಮಧುರವಾದ ಭಾವವೇ ಪ್ರೀತಿ.
ನಿಜಕ್ಕೂ ಹೌದು.
ಇವತ್ತು ದೇವತೆಗಳನ್ನು ನೀವು ತೆಗೆದುಕೊಂಡ್ರೂ ಕೂಡ ಮುನಿಸು ಎಲ್ಲ ಇರ್ತದೆ, ಅದು ಬಿಟ್ಟು ಹೋಗೋದಿಲ್ಲ.
ಹ್ಮ್ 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 ನಿಜ.
ಅದು ಏನೇ ಮೇಲು ಮೇಲ್ಗಡೆ ಕೆಳಗಡೆ ಕಷ್ಟ ಸುಖ ಮಾನ ಅಪಮಾನ ಎಲ್ಲ ಬರ್ತಾ ಇರುತ್ತೆ ಬದುಕಲ್ಲಿ. ಅದು ಯಾವುದೂ ಕೂಡ ನಮ್ಮನ್ನು ದೂರ ಮಾಡಬಾರದು, ನಮ್ಮನ್ನು ಇನ್ನಷ್ಟು ಬೆಸಿಬೇಕು.
ಹ್ಮ್ ಹ್ಮ್
ಆ ಬೆಸೆದು ಬದುಕುವ ಶಕ್ತಿಯನ್ನು ನಾವು ಶಿವ ಪಾರ್ವತಿಯಿಂದ ತೆಗೆದುಕೊಳ್ತೇವೆ. ಆ ಸ್ಫೂರ್ತಿಯನ್ನು ಶಿವ ಪಾರ್ವತಿಯಿಂದ ನಾವು ಪಡ್ಕೊಳ್ತೇವೆ.
ಖಂಡಿತ ಎಲ್ಲ ಶುಭ ಆರಂಭಗಳಿಗೂ ಕೂಡ, ಕಾರ್ಯಗಳಲ್ಲಿ ಕೂಡ ನಾವು ವಿನಾಯಕನಿಗೆ ಮೊದಲ ಪೂಜೆಯನ್ನ ಸಮರ್ಪಣೆ ಮಾಡ್ತೀವಿ. ಮನೆಯಲ್ಲಿ ಒಂದು ಸಣ್ಣ ಪೂಜೆ ಮಾಡಿ.